ತಡಿ ದೋಸ್ತ.
ಅಡಿಪಾಗಿಡಿಪ ಅನ್ನಕ್ ಹೋಗ್ರಿ, ನಾ ಹೇಳಂತೀನಿ, ನಿಮ್ಗೆ ಅರ್ಥ ಮಾಡ್ಕೊರಿ.
ಸರ್ಕಾರ ಒಂದ್ ನಿಮಿಷ ತಡಿ.
ಮತ್ತೇನ್ ಮಾತಾಡೋದು?
ಏ ಅಪ್ಪಿ, ಒಂದ್ ನಿಮಿಷ ತಡಿ, ನಾ ಮಾತಾಡಕಂತ ತಡಿ.
ಏ ಗೊತ್ತಿಲ್ದಾಗ ಮಾತಾಡಕ್ ಹೋಗ್ಬೇಡ್ರಿ.
ಏ ಅಣ್ಣ, ಒಂದೇ ನಿಮಿಷ ತಡಿ.
ಏ ಗೊತ್ತಿಲ್ದಾಗ ಮಾತಾಡಕ್ ಹೋಗ್ಬೇಡ್ರಿ. ಅವ್ರಿಗೆ ನೀವು ಏನ್ ಮಾಡಿರಿ ನಾ ಕಣ್ಣಾರೆ ನೋಡೀನಿ, ಅದಕ್ಕೆ ನಾ ಮಾತಾಡತ್ತೀನಿ. ಇಲ್ಲಾಂದ್ರೆ ನಾ ಎದಕ್ಕೆ ಮಾತಾಡ್ತೀನಿ? ಮಾತಾಡಿ. ನಿಮ್ಗೆ ಏನ್ ಆದ್ರೆ ಅರ್ಥ ಮಾಡ್ಕೊರಿ. ಇದ್ರಾಗ ಏ ಗೊತ್ತಿಲ್ದಾಗ ಮಾತಾಡಕ್ ಹೋಗ್ಬೇಡ್ರಿ.
ಏ ಬಾ ಆಗ.
ನಿಮ್ಗೆ ನಿಮ್ಗೆ ನೋಡಿ ನಿಮ್ಮ ಪೋಸ್ಟ್ನಾಗ ಅವ್ನ ಪೋಸ್ಟ್ನಾಗ ನಾವು ಅಂತ ಬರೋದೇನಂತ ಮಾತಾಡತ್ತೀನಿ.
ತಡಿ ಒಂದ್ ನಿಮಿಷ. ಇರ್ಲಿ ಇರ್ಲಿ ಇರ್ಲಿ.
ಹೋಗಪ್ಪ, ಏ ಗೊತ್ತಿಲ್ದಾಗ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಬಿಡ್ರಿ.
ಸ್ಟಾರ್ಟ್. ಸರ್ ನಮಸ್ಕಾರ ರೀ, ನಾವು ಇಲ್ಲಿ ಹುಬ್ಳಿ ಧಾರವಾಡದಿಂದ ಮಾತಾಡಕತ್ತೀವಿ ಸರ್. ಇವತ್ತು ಇಪ್ಪತ್ತೊಂದು ತಾರೀಕು ಆರನೇ ತಿಂಗಳ. ನಾ ಇಲ್ಲಿ ಲೈಸೆನ್ಸ್ ಮಾಡಕ್ಕೆ ಬಂದಿದ್ರಿ ನಮ್ಮ ಮಗಳಿಗೆ. ಬೆಳಗ್ಗೆ ಒಂಬತ್ತು ಗಂಟೆಲಿಂದ ಬಂದಿದ್ರಿ ಇಲ್ಲಿ. ಅವ್ರ ಆಫೀಸರ್ ಹನ್ನೊಂದು ಗಂಟೆಗೆ ಬಂದಾರ್ರಿ, ಎಲ್ಲಾರು ಹನ್ನೊಂದು ಹನ್ನೊಂದುವರೆಗೆ ಬಂದಾರ್ರಿ. ಬಂದಮೇಲೆ ಅವ್ರು ನಿನ್ನೆದು ಸರ್ವರ್ ಬಂದಿತ್ತು ಅಂದರೆ ಪಾಳಿ ಫುಲ್ ಇತ್ತು ರೀ, ಫುಲ್ ಇತ್ತು. ಆಮೇಲೆ ನಮ್ಮ ಮಗಳು ಅಲ್ಲಿ ಟ್ರಯಲ್ಗೆ ಹೋಗೋ ಹೋಗೋ ಟೈಮ್ನಾಗ ನಾವು ಸ್ವಲ್ಪ ಪಬ್ಲಿಕ್ ಬಿಟ್ಟು ಬಾಜು ನಿಂತಿದ್ರಿ. ನಿಂತಿದ್ದ ಮೇಲೆ ಸೆಕ್ಯೂರಿಟಿ ಗಾರ್ಡು ನಮಗೆ ದೂಡಿ ನಮಗೆ ಹರಾಸ್ ಮಾಡಾರ್ರಿ. ಈ ನಮೂನ ದೂಡಿದ್ ನೋಡ್ರಿ ಅವ ದೂಡಿ ಇಲ್ಲಿ ಆರ್ ಟಿ ಆಫೀಸ್ಗೆ ಈ ನಮೂನ ನಡ್ಯಾಕತ್ತಾರ. ಸಾಹೇಬರು ನೋಡಿದ್ದೆ ನಮಗೆ ಎಲ್ಲ ಕ ಇಲ್ಲಿ ಪ್ಯಾಂಟ್ ನೋಡ್ರಿ ಎಲ್ಲ ರಾಡಿ ಆಗಿದೆ. ಅವ ಸೆಕ್ಯೂರಿಟಿ ಗಾರ್ಡ್ಗೆ ನಾವು ಹೇಳಾಕತ್ತೀವಿ, ದೂಡ್ ಬ್ಯಾಡಪ್ಪ ಮಾತಾಡು ಮಾತಾಡು ಅಂದರೆ ಮಾತಾಡಿಲ್ಲ ಏನಿಲ್ಲ. ಅವ ನಮಗೆ ದೂಡಿ ಕೆಳಗೆ ಬೀಳಿಸಿ ನಾಲ್ಕೈದು ಮಂದಿ ನೋಡಾರ್ರಿ. ನೋಡಿದ ಮೇಲೆ ಅವ ಬಿಟ್ಟಿದ್ದೆ. ಸಾಹೇಬರು ಇಬ್ಬರು ಹೇಳಾಕತ್ತಾರ ಬೇಡ ಬೇಡ ಅಂದರೆ ಸಾಹೇಬರು ಹೇಳಿದ ಮೇಲೆ ಅವ ಸೆಕ್ಯೂರಿಟಿ ಗಾರ್ಡ್ ಈ ನಮೂನ ಮಾಡ್ಯದ ನೋಡ್ರಿ. Hubli Dharwad R T office ಸ್ವಲ್ಪ ದಯಮಾಡಿ ಇದ್ರ ಮೇಲೆ ಸ್ವಲ್ಪ ಇದು ಆ್ಯಕ್ಷನ್ ತಗೋರಿ ಸರ್.